ಬೆಂಗಳೂರಿನಲ್ಲಿ ರಾತ್ರಿ ಸುರಿದ ಮಳೆಯ ಎಫೆಕ್ಟ್ HALನಲ್ಲಿ ಮುಳುಗಿದೆ ಬೈಕ್ ಮತ್ತು ಕಾರುಗಳು. ಬೈಕ್ಗಳಿಗೆ ಹಾನಿ ಸಂಭವಿಸಿದ್ದು ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ರಾತ್ರಿ ಸುರಿದಿರುವಂತಹ ಭಾರೀ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಬೈಕ್, ಕಾರುಗಳು ಎಲ್ಲದಕ್ಕೂ ಕೂಡ ಹಾನಿ ಉಂಟಾಗಿರೋದು. ಬೆಂಗಳೂರಿನಲ್ಲಿ ತಡರಾತ್ರಿ 3 ಗಂಟೆಗೆ ಮಳೆ ಆರಂಭವಾಗಿದ್ದು ಬೆಳಗಿನ ಜಾವದವರೆಗೂ ಕೂಡ ನಿರಂತರವಾಗಿ ಸುರಿದಿತ್ತು. ಹಲವಾರು ಪ್ರದೇಶಗಳಿಗೆ ಮನೆಗಳಿಗೆ ನೀರು ನುಗ್ಗಿತ್ತು. ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲವೂ ಕೂಡ ನೀರಿನಲ್ಲಿ ಹಾನಿಗೊಳಗಾಗಿತ್ತು. ಇದೀಗ HALನಲ್ಲೂ ಕೂಡ ಮನೆಯ ಒಳಗಡೆ ನೀರು ನುಗ್ಗಿದೆ. ರಸ್ತೆ ತುಂಬಾ ನೀರು ನಿಂತ್ಕೊಂಡಿದ್ದು ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ಅಲ್ಲಿದ್ದಂತಹ ವಾಹನಗಳೆಲ್ಲವೂ ಕೂಡ ನೀರಿನಿಂದ ಜಲಾವೃತವಾಗಿತ್ತು. ಬೆಂಗಳೂರಿನಲ್ಲಿ ಮಳೆ ಬಹಳ ದೊಡ್ಡ ಅವಾಂತರವನ್ನೇ ತಂದೊಡ್ಡಿದೆ. ನಿನ್ನೆ ಒಂದೇ ದಿನ ಸುರಿದಿರುವಂತಹ ಮಳೆಗೆ ಇಡೀ ಬೆಂಗಳೂರಿನ ಜನರೇ ಹೈರಾಣಾಗಿ ಹೋಗಿದ್ದಾರೆ. 10 ವರ್ಷಗಳಲ್ಲೇ ಸುರಿದಿರುವಂತಹ ದಾಖಲೆ ಮಳೆ ಇದು. HALನಲ್ಲಿ ಮುಳುಗಿದೆ ಬೈಕ್ ಮತ್ತು ಕಾರುಗಳು. ಬೈಕ್ಗಳಿಗೆ ಹಾನಿ ಸಂಭವಿಸಿದ್ದು ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ರಾತ್ರಿ ಸುರಿದಿರುವಂತಹ ಭಾರೀ ಮಳೆಗೆ ಅವಾಂತರವೇ ಸೃಷ್ಟಿಯಾಗಿದೆ. ಬೈಕ್, ಕಾರುಗಳು ಎಲ್ಲದಕ್ಕೂ ಕೂಡ ಹಾನಿ ಉಂಟಾಗಿರೋದು. ಬೆಂಗಳೂರಿನಲ್ಲಿ ತಡರಾತ್ರಿ 3 ಗಂಟೆಗೆ ಮಳೆ ಆರಂಭವಾಗಿದ್ದು ಬೆಳಗಿನ ಜಾವದವರೆಗೂ ಕೂಡ ನಿರಂತರವಾಗಿ ಸುರಿದಿತ್ತು. ಹಲವಾರು ಪ್ರದೇಶಗಳಿಗೆ ಮನೆಗಳಿಗೆ ನೀರು ನುಗ್ಗಿತ್ತು. ಮನೆಯಲ್ಲಿದ್ದಂಥ ವಸ್ತುಗಳೆಲ್ಲವೂ ಕೂಡ ನೀರಿನಲ್ಲಿ ಹಾನಿಗೊಳಗಾಗಿತ್ತು. ಇದೀಗ HALನಲ್ಲೂ ಕೂಡ ಮನೆಯ ಒಳಗಡೆ ನೀರು ನುಗ್ಗಿದೆ. ರಸ್ತೆ ತುಂಬಾ ನೀರು ನಿಂತ್ಕೊಂಡಿದ್ದು ವಾಹನ ಸವಾರರು ಪರದಾಟ ನಡೆಸಿದ್ದಾರೆ. ಅಲ್ಲಿದ್ದಂತಹ ವಾಹನಗಳೆಲ್ಲವೂ ಕೂಡ ನೀರಿನಿಂದ ಜಲಾವೃತವಾಗಿತ್ತು. ಬೆಂಗಳೂರಿನಲ್ಲಿ ಮಳೆ ಬಹಳ ದೊಡ್ಡ ಅವಾಂತರವನ್ನೇ ತಂದೊಡ್ಡಿದೆ. ನಿನ್ನೆ ಒಂದೇ ದಿನ ಸುರಿದಿರುವಂತಹ ಮಳೆಗೆ ಇಡೀ ಬೆಂಗಳೂರಿನ ಜನರೇ ಹೈರಾಣಾಗಿ ಹೋಗಿದ್ದಾರೆ. 10 ವರ್ಷಗಳಲ್ಲೇ ಸುರಿದಿರುವಂತಹ ದಾಖಲೆ ಮಳೆ ಇದು.
ಇದು Asianet news network ಪ್ರಸ್ತುತಿ.